ಬಾಯಡ್ರಲ್ಲಿಂದಾನೆ ನಾನು ಹೋಗ್ಬಿಡ್ತೀನಿ.
4:30 ತನಕ ಟೈಮ್ ಅದ್ರದ ಅನಿತಾ ಹೇಳಿದ್ಲು. ನಾನು ಹೋಗಲ್ಲ ಸ್ನೇಹಿತರೆ, ಇರುವರೆಗೆ 4 ದಿನ ಚಂದ ಖುಷಿಯಾಗಿದ್ದು ಹೋಗೋದಷ್ಟೆ.
ಇದು ಸಾಯಂಕಾಲ ಟೈಮ್ ಅಲ್ಲ, ಹಿಂಗಾಗಿ ಬೆಳಗ್ಗೆಯಿಂದ ಅವಸರ ಅವಸರ ಆಯ್ತು ಫ್ರೆಂಡ್ಸ್. ಇವಾಗ
ಮನಸ್ಸು ಬರ್ತಾ ಇಲ್ಲ ಹೋಗೋದಕ್ಕೆ, ಆದ್ರೂ ಹೋಗ್ಲೇಬೇಕಲ್ಲ.
ಬೆಳಗ್ಗೆಯಿಂದ ಅವಸರ ಅವಸರ ಆಯ್ತು ಫ್ರೆಂಡ್ಸ್. ಇವಾಗ ಹೋಗ್ತಾ ಇದೀವಿ. ವಿಜು ಹೊಂಟ್ರೆ 2 ದಿವಸ ಇದ್ರು ಆರಾಮಾಗಿ, ಚಂದ ಅನ್ಸತ್, ಖುಷಿ ಆಗೈತಿ ನಮಗೆ.
ಖುಷಿ ಆಗಿತ್ತು. ನಾನು ಅಲ್ಲಿ ಹೋಗಿ ನೆನಪು ಮಾಡ್ಕೊಂತೀನಿ, ಇವ್ರು ಇಲ್ಲೇ ಇದ್ಕೊಂಡು ನೆನಪು.
ನಮಗೆ ಇವತ್ತ 2 ದಿನ ಬೇಜಾರು ಆಕೈತಿ.
ಓಕೆ, ಹೊರಟಿದ್ದೀನಿ. ಮನಸ್ಸು ಬರ್ತಾ ಇಲ್ಲ ಹೋಗೋದಕ್ಕೆ, ಆದ್ರೂ ಹೋಗ್ಲೇಬೇಕಲ್ವಾ. ಮತ್ತೆ ಮತ್ತೆ ಸಿಗ್ತಾ ಇರ್ತೀವಿ.
ಅಷ್ಟೇ, ಮತ್ತೆ ಸಿಗ್ಬೇಕು.
ಬರ್ರಿ, ನಮ್ಮೂರ ಹತ್ರ ಬಂದ ಮತ್ತೆ ಸಿಗೋಣ. ಅಂತೂ ಫುಲ್ ಎಂಜಾಯ್ ಮಾಡಿದೆ.
ಆದ್ರೆ ವಿಡಿಯೋ ಮಾಡಕ್ ಜಾಸ್ತಿ ವಿಡಿಯೋ ಮಾಡಕ್ ಆಗಿಲ್ಲ, ವಿಡಿಯೋ ಮಾಡ್ಲಿಲ್ಲ, ಬರೇ ಮಾತುಕತೆ ಅನ್ಕೊಂಡು ನಾವೇ ಎಂಜಾಯ್ ಮಾಡಿದ್ವಿ ಅಷ್ಟೇ, ವಿಡಿಯೋ ಮಾಡಲಿಲ್ಲ
ಇಷ್ಟೇ ಅಲ್ವಾ? ಸಾಕು ಈ ಪ್ರೀತಿ. ಆದ್ರೆ ನಮ್ಮ ಪ್ರೀತಿನ ನಿಮ್ಗೆ ತೋರ್ಸೋಕ್ಕಾಗಿಲ್ಲ, ಅಷ್ಟೇ ತೋರಿಸಿದೀವಿ, ಅಷ್ಟು ಇಷ್ಟು.
ಅಷ್ಟೇ. ಸ್ವಲ್ಪ ಸ್ವಲ್ಪ ನಾನು ಮಾಡಿಲ್ಲ ಜಾಸ್ತಿ ವಿಡಿಯೋ.
ನನ್ನ ಫೋನಲ್ಲಿ ಬರುತ್ತೆ ನೋಡಿ, ನನ್ನ ಚಾನಲ್ದಲ್ಲಿ ಬರುತ್ತೆ, ನೋಡ್ತಾ ಇರಿ.
ಹೊಂಟಿದ್ದೇವೆ ಸದ್, ಬ್ಯಾಗ್ ರೆಡಿ ಆಗೈತಿ, ಮತ್ತು ಸಿಗ್ತೀವಿ. ಹೊಂಟಿನಲ್ಲ ಹಂಗೆ ನಾನು
ಹೋಗಿ ಬರ್ತೀವಣ್ಣ, ನಡೆಯೋಣ. ಹಿಂಗೈತೆ ನಿಮ್ದು. ಓಕೆ ಸ್ನೇಹಿತರೆ, ಹೊರಟಿದ್ದೀವಿ ನೋಡಿ.
ಫುಲ್ ಎಂಜಾಯ್ ಮಾಡಿದ್ವಿ, ಖುಷಿ ಆಯ್ತು.
ಬ್ಯಾಗ್ ನೋಡಿ ಬರ್ಬೇಕಾದ್ರೆ ಖಾಲಿ ಇತ್ತು. ವೇಟ್ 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 ಆಗಿದೆ ಈಗ ನೋಡಿ.
ಏನು ತುಂಬಿಲ್ಲ ಅದ್ರಾಗ, ಏನು ತುಂಬಿಲ್ಲ,
ಅವ್ರೆ ಪೀಕ್ ಹಿಡ್ಕೊತ ಎತ್ತಾ ಇದಾರೆ ಬ್ಯಾಗ್.
ಏನಿಲ್ಲ, ನಾನು ಆರಾಮಾಗಿ ಹೊಂಟೀನಿ. ನಮ್ದು ವಾದ ಅಂತೂ ಒಟ್ಟ ತಪ್ಪಲ್ಲ, ಇದು ವಾದ ಮಾಡ್ತಾನೆ ಇರೋದು.
ತಪ್ಪಲ್ಲ, ಅದು ಹೆಂಗೆ ತಪ್ಪುತ್ತದ?
ಖುಷಿ ಆಯ್ತು ಹಂಗೆ ಯೂಟ್ಯೂಬರ್ ಒಬ್ರು ಒಬ್ರು ಮೀಟ್ ಆಗ್ರಿ ಎಲ್ಲಾರು ಖುಷಿಯಾಗಿ.
ಸೂಪರ್. ಹಾಂ, ಇದೊಂದು ಮೂಮೆಂಟೇ ಬೇರೆ, ಮೆಮೊರಿ. ಎಲ್ಲರೂ ಫ್ರೆಂಡ್ಸ್ ಒಂದೇ ಕಡೆ ಮೀಟ್ ಮಾಡಿದಾಗ
ಆರಾಮ್ ಭಾಳ ಖುಷಿ ಆಯ್ತು. ಇವಾಗ ಭಾಳ ಬೇಜಾರಾಗತೈತಿ, ಏನು ಮಾಡೋದು,
ಹಿಂಗೆ ಅಲ್ಲ, ಸೇರಿದಾಗ ಖುಷಿ ಆಗುತ್ತಾ, ಹೋಗ್ಬೇಕಾದ್ರೆ ಇದೇ ಜೀವನ.
ಬೇಜಾರಾಗತೈತಿ. ಹೋಗುದು
ಏನಿಲ್ಲ.
ಮಿಸ್ ಮಾಡ್ಕೋದು ಮತ್ತೆ. ಇನ್ನು ಯಾವಾಗ ಮತ್ತೆ ಯಾವಾಗ ಮೀಟ್ ಆಗ್ತೀವೋ ಗೊತ್ತಿಲ್ಲ, ಯಾವಾಗ ಬರ್ತೀವೋ ಯಾವಾಗ ಬರ್ತೀವೋ. ಊರಿಗೆ ಬಂದಾಗ ಮಾತ್ರ ಇನ್ನ
ಬರ್ರಿ ಊರಿಗೆ ಸಿಗೋಣ.
ಊರಿಗೆ ಅಲ್ಲೇ ಹಬ್ಬಕ್ಕೆ ಮತ್ತೆ ಯಾವಾಗಂದ್ರೆ ಬಂದ್ರೆ ಬಿಸಿಲ ಭಾಳ ಐತಿ.
ಓಕೆ, ಹೊಂಟಿದೀವಿ ನೋಡಿ ಊರಿಗೆ. ಆಟೋದಲ್ಲಿ ಕುಂತು ಸ್ಟಾಪ್ವರೆಗೆ ಹೋಗ್ತೀವಿ.
ಬಸ್ ಸ್ಟ್ಯಾಂಡ್ ಅವ್ರಿಗೆ ಅಲ್ಲಿಗೆ ಹೋಗಿ ಮತ್ತೆ ಬೊಮ್ಮನಹಳ್ಳಿಯಿಂದ ಆ ಕಡೆ
ಆಟೋ.
ಬಸ್ ಯಾವಾಗ ಸಿಗ್ತದಂತ ಗೊತ್ತಿಲ್ಲ.
ನಾವು ಅಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವಿ.
ಅದೇ.
4:30 ತನಕ ಟೈಮ್ ಅದ್ರದ ಅನಿತಾ ಹೇಳಿದ್ಲು. 4:30 5ಕ್ಕೆ ತಂದು ಹಚ್ತಾನ, 5:30 ಬಿಡ್ತಾನ ಅಂತ ಹೇಳಿ.
ಹೌದು, ಹಂಗಿದ್ರೆ ಟೈಮ್ ಉಳಿತದ ನಮಗ.
ಆದ್ರೂ ಸ್ವಲ್ಪ ಜಲ್ದಿ ಹೋರಿ, 3 ಅನ್ನೋದ್ರಾಗ ಮನೆ ಬಿಡ್ರಿ ಅಂತಂದ್ರು.
ನನ್ಗೆ ಯಾಕ ಹೇಳಕ್ ಆಗುದಿಲ್ಲ, ಅವ ಒಂದೊಂದ್ ಟೈಮ್ 4:30ಗೆ ಬಿಡ್ತಾರ ಅವ್ರ ಬಸ್, ಹಂಗಾಗಿ ಜಲ್ದಿ ಹೋಗ್ಬೇಕಂತ.
ಹೌದು.
ಯಾರ್ಯಾರು ಹೆಂಗೆಂಗ ಎಲ್ಲ ಕಮೆಂಟ್ ಮಾಡ್ಬೇಕು. ಆದ್ರೆ ಮಿಸ್ ಮಾಡ್ಕೊಂಡವ್ರು ಭಾಳ ಮಂದಿ ಅದಾರ.
ಹೌದು,
ಎಲ್ಲ ಒಬ್ಬೊಬ್ರ ಹೆಸರು ಹೇಳ್ಕೊಳಕ್ ಆಗಲ್ಲ.
ಆಗಲ್ಲ. ಓಕೆ, ಇದೊಂದು ಸಾಗರ ನಮ್ಗೆ. ಫ್ರೆಂಡ್ಶಿಪ್ ಅನ್ನೋದು ಸಾಗರ,
ಯಾವತ್ತು ಮರೆಯಕ್ಕೂ ಕೂಡ ಆಗೋದಿಲ್ಲ.
ಮರೆಯಕ್ ಆಗಲ್ಲ. ಅದನ್ನ ಹೀಗೆ ಮೇಂಟೈನ್ ಮಾಡ್ತಾ ಇನ್ನೂ ಇಷ್ಟು ನಿಮ್ಮ ಪ್ರೀತಿ ವಿಶ್ವಾಸದಿಂದ ಇನ್ನೂ ನಾವು ಹೆಚ್ಚಿಗೆ ಹೆಚ್ಚಿಗೆ ಚಂದಾಗಿರ್ತೀವಿ ಎಲ್ರ ಜೊತೆನು.
ಅದಕ್ಕೆಲ್ಲರೂ ಆಶೀರ್ವಾದ ಮಾಡ್ರಿ, ಹಿಂಗೆ ಇರ್ಲಿ ಅಂತ.
ಹರಸ್ರಿ ಎಲ್ರು, ನಿಮ್ ಫ್ರೆಂಡ್ಶಿಪ್ ಹೀಗೆ ಇರ್ಲಿ ಅಂತ. ತುಂಬಾ ಜನ ಹೇಳ್ತೀರಾ, ನನ್ನ ಚಾನಲ್ ಅಲ್ಲಿ ಕಮೆಂಟ್ ಮಾಡಿರ್ತೀರಾ, ಯಾವಾಗ್ಲೂ ಹೀಗೆ ಇರಿ, ಯಾವಾಗ್ಲೂ ಹೀಗೆ ಇರಿ ಅಂತ. ಆದ್ರೆ ಕೆಲವ್ರು ಹೊಟ್ಟೆ ಉರ್ಕೊಂಡಿದ್ದಾರೆ ನಮ್ ಫ್ರೆಂಡ್ಶಿಪ್ ನೋಡಿ. ಕೆಲವ್ರು ಹೊಟ್ಟೆ ಉರ್ಕೊಂಡಿದ್ದಾರೆ, ಅಯ್ಯೋ.
ನೀವು ಹೊಟ್ಟೆ ಉರ್ಕೋಬೇಡ್ರಿ ಯಾರು, ನೀವು ಹಂಗೆ ಖುಷಿಯಾಗಿರ್ರಿ.
ಹಾ
ಸಾಧ್ಯವಾದಷ್ಟು ಎಲ್ಲರ ಜೊತೆ ಒಳ್ಳೆ ರೀತಿಯಿಂದ ಇರ್ಬೇಕಷ್ಟೇ,
ಇರ್ಲಿ. ಯಾರೇನ್ ತಗೊಂಡೋಗಲ್ಲ ಸ್ನೇಹಿತರೆ, ಇರುವರೆಗೆ 4 ದಿನ ಚಂದ ಖುಷಿಯಾಗಿದ್ದು ಹೋಗೋದಷ್ಟೇ.
ಏನಿಲ್ಲ. ಒಳ್ಳೆ ನಾಲ್ಕು ಮಾತಾಡಿದ್ರೆ ಸಾಕು. ಫ್ರೆಂಡ್ಶಿಪ್ ಅಲ್ಲಿ ಏನ್ ಕೊಡ್ಬೇಕು ತಗೋಬೇಕು ಏನೂ ಇಲ್ಲ, ಅಷ್ಟೇ.
ಏನಿಲ್ಲ, ಪ್ರೀತಿ, ವಿಶ್ವಾಸ, ಖುಷಿ, ಇದಿಷ್ಟೇ.
ಯಾರು ಹೊಟ್ಟೆ ಉರ್ಕೊಳ್ಳೋದು ಏನ್ ಅಗತ್ಯ ಇಲ್ಲ. ಬೊಮ್ಮನಹಳ್ಳಿ ರೋಡ್ ಇದು.
ಬೊಮ್ಮನಹಳ್ಳಿ ರೋಡು ನಲ್ಲಿ ನನಗೆ ಬಸ್ ಕೂರ್ಸೋವರೆಗೂ ನನ್ನ ಜೊತೆಗೆ ಇರ್ತಾರೆ, ಬರ್ತಾ ಇರ್ತಾರೆ.
ಮೆಜೆಸ್ಟಿಕ್ ಹೋಗಿ
ಮೆಜೆಸ್ಟಿಕ್ಕಿಗೆ ಹೋಗಿ ನಮ್ಮ ಊರ್ ಬಸ್ಸಿಗೆ ಕುಂದಿರ್ಸಿ ವಾಪಸ್ ಅವ್ರು ಬರೋರು ಈ ಕಡೆ. ಯಾಕಂದ್ರೆ ನನಗೆ ಅಷ್ಟು ಗೊತ್ತಿಲ್ಲ, ಇಲ್ಲಿ
ಬಸ್ ಎಲ್ಲೆಲ್ಲಿ ನಿಂದಿರ್ತಾವ ಹೇಳಕ್ ಆಗೋದಿಲ್ಲ.
ಗೊತ್ತಿಲ್ಲ. ಹೇಳಕ್ಕಾಗಲ್ಲ. ಓಕೆ, ಮತ್ತೆ ಸಿಗ್ತೀವಿ.
ಮಂಗಂಪಾಳ್ಯದಿಂದ ಬೊಮ್ಮನಹಳ್ಳಿವರೆಗೂ ಆಟೋಗೆ ಬಂದ್ವಿ. ಬೊಮ್ಮನಹಳ್ಳಿಯಿಂದ ಮೆಜೆಸ್ಟಿಕ್ಕಿಗೆ ಇವಾಗ ನೋಡಿ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಮಾತಾಡ್ಕೊಂಡು ಬಂದ್ವಿ ಆಟೋದಲ್ಲಿ. ಇವಾಗ ಮೆಜೆಸ್ಟಿಕ್ಕಿಗೆ ಬಂದಿದ್ದೀವಿ. ಮೆಜೆಸ್ಟಿಕ್ಕಿಗೆ ಬಂದು ಅಲ್ಲಿ ಸ್ವಲ್ಪ ಹೊತ್ತು ಕಾಯ್ಕೊಂಡು ಕೂತ್ಕೊಂಡ್ವಿ ಬಸ್ನ. ತುಂಬಾ ಬೇಗನೆ ಹೋಗ್ಬಿಟ್ವಿ. 4:30 ಬಸ್ ಇದೆ ಅಂತ ಬೇಗ ಹೋದ್ವಿ. ಆದರೆ ಅಲ್ಲಿ 5:30ಗೆ ಬಸ್ಸು, ಹೇಳೋಕ್ಕಾಗಲ್ಲ ಬಸ್ಸು ಒಂದೊಂದು ಟೈಮಲ್ಲಿ ಒಂದೊಂದು ಬಿಡ್ತಾರೆ. ಒಂದು ದಿವಸ 4:30 ಬಿಡ್ತಾರೆ, ಒಂದು ದಿವಸ 3:30 ಬಿಡ್ತಾರೆ, ಒಂದು ದಿವಸ 5:30 ಬಿಡ್ತಾರೆ ಅಂದ್ಕೊಂಡು ಹಾಗೆ ಅಂದ್ಕೊಂಡು ಕೂತ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಟೈಮ್ ಪಾಸ್ ಮಾಡಿದ್ವಿ. ಆಮೇಲೆ 5:30 ಬಸ್ ಬಂತು. 5 ಗಂಟೆಗೆ ಬಸ್ಸು ತೊಗೊಂಬಂದು ನಿಲ್ಲಿಸ್ತಾರೆ. 5:30ಗೆ ಬಿಡ್ತಾರೆ. 5 ಗಂಟೆವರೆಗೂ ವೆಯ್ಟ್ ಮಾಡಿದ್ವಿ. ಆಮೇಲೆ ಬಸ್ ಬಂತು. ವಿಜು ಭಾಗ್ಯನಿಗೆ ಅಂತ ಸ್ವೀಟ್ ತೊಗೊಂಬಂದರು, ಹೋಗಿ ಪೇಡ ತೊಗೊಂಬಂದರು, ಕುರ್ಕುರೆ ತೊಗೊಂಬಂದರು. ಆಮೇಲೆ ಅವರು ಇಷ್ಟು ನನಗೆ ಬಸ್ಸಲ್ಲಿ ತಿನ್ನೋಕ್ಕಾಗಲ್ಲ ಅಂತ ಕುರ್ಕುರೆ ಎಲ್ಲ ಭಾಗ್ಯನಿಗೆ ಪಾಲು ಮಾಡಿದ್ರು. ಅತ್ತೆ ಸೊಸೆ ಏನು ಪ್ರೀತಿ ಅಂದ್ಕೊಂಡೆ ನಾನು. ಆಮೇಲೆ ಅವ್ರಿಗೆ ಅವ್ರ ಅರ್ಧ ಭಾಗ್ಯನಿಗೆ ಅರ್ಧ, ನನಗಿಲ್ಲ ಭಾಗ್ಯಂಗೆ ಕೊಡು ಅಂತ ಹೇಳಿದ್ರು. ಇರಲಿ ಆಮೇಲೆ ನೋಡ್ಕೊತೀನಿ ಅಂತ ಹೇಳಿದ್ದೀನಿ. ಆಮೇಲೆ ಅವ್ರು ಹೇಳ್ತಾಯಿದ್ರು, ಬಾಯ್ ಹೇಳ್ತಾಯಿದ್ರು, ಸರಿ ಹೋಗ್ತೀವಿ ಅಂತ, ಊರಿಗೆ ಹೋಗ್ತೀನಿ, ನಾನು ಮಾತಾಡೋದು ನಿಮಗೆ ಏನೂ ಕೇಳಿಸಲ್ಲ ಅಂತ ಹೇಳ್ತಾಯಿದ್ರು. ಅಂದರೆ ಬಿಟ್ಟು ಬರೋಕ್ಕೆ ನನಗೂ ಮನಸ್ಸಿರಲಿಲ್ಲ. ಬೇಜಾರು ತೋರಿಸ್ಕೊಳ್ಳೋಕೆ ಬರಲ್ಲ, ಅದು ಒಂದು ನನಗೆ ಏನೋ ಗೊತ್ತಿಲ್ಲ. ಬೇಜಾರು ಖುಷಿ ಎರಡೂ ತೋರಿಸ್ಕೊಳ್ಳೋಕೆ ಬರಲ್ಲ ನನಗೆ, ಆ ಥರ.
ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ ಹೊರ್ತು ಅದನ್ನು ಯಾವ ರೀತಿ ಹೇಳ್ಕೋಬೇಕು ಅಂತ ಗೊತ್ತಿಲ್ಲ ನನಗೆ. ಆಮೇಲೆ ಇಬ್ಬರು ಮತ್ತೆ ಒಂದು ಸ್ವಲ್ಪ ಮಾತಾಡಿಕೊಂಡು ಅವರಿಗೆ ಬಸ್ಸಲ್ಲಿ ಬಿಟ್ಟೆ ನಾನು. ಇನ್ನೂ ಬಸ್ಸು ಹೋಗೋದು ಅರ್ಧ ಗಂಟೆ ಇತ್ತು, 5:30 ಬಸ್ ಬಿಡೋದು. ನಾನು ಹೋಗೋಕ್ಕೆ ಲೇಟ್ ಆಗುತ್ತೆ ಅಂತ ಅವ್ರಿಗೆ ಬಸ್ ಬಂತಲ್ವ ಕೂರಿಸಿದೆ ಅನ್ನೋ ಒಂದು ಧೈರ್ಯ ಇತ್ತು ನನಗೆ. ಹಾಗಾಗಿ ಬಿಟ್ಟು ಬರ್ತಾ ಇದ್ದೆ ನಾನು. ಬರೋ ಟೈಮಲ್ಲಿ ಇದೊಂದು ಆಸೆ ಇತ್ತು ನನಗೆ, ಮೆಜೆಸ್ಟಿಕ್ದು ವಿಡಿಯೋ ಮಾಡಬೇಕು ಅಂತ. ಅದಕ್ಕೋಸ್ಕರ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇನ್ನೂ ಚೆನ್ನಾಗಿ ವಿಡಿಯೋ ಮಾಡಬೇಕಂತ, ಆದರೆ ನನಗೆ ಅಷ್ಟು ಕ್ಲಿಯರಿಗೆ ಮಾಡೋಕ್ಕೆ ಬರಲಿಲ್ಲ. ಯಾಕಂದರೆ ಜನಗಳ ಮಧ್ಯೆ ನನಗೆ ಮೊಬೈಲ್ ಎತ್ತಿಡಿದು ವಿಡಿಯೋ ಮಾಡೋದಂದರೆ ಸ್ವಲ್ಪ ಮುಜುಗರನೇ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ತುಂಬಾ ಖುಷಿ ಆಯಿತು. ತುಂಬ ಅಂದರೆ ತುಂಬ ಫ್ರೆಂಡ್ಶಿಪ್ ಜೊತೆ 2 ದಿವಸ ಫ್ರೆಂಡ್ಸ್ ಜೊತೆ ಇದ್ದಿರೋದು. ಮತ್ತು ಅವ್ರ ತಂಗಿ, ಅವ್ರ ತಂಗಿ ಮಕ್ಕಳು ತುಂಬ ಅಂದರೆ ತುಂಬ ಖುಷಿ ಆಯಿತು. ಮಕ್ಕಳಂತೂ ಎಷ್ಟು ತರಲೆ ಅಂದರೆ ಅಷ್ಟು ನಗಿಸಿದ್ರು. ಒಂದು ದಿವಸ ನನಗೆ ಹೇಗೆ ಕಳೆದೋಯ್ತು ಅಂತಲೇ ಗೊತ್ತಾಗಲಿಲ್ಲ ಅವತ್ತವರು ತಂಗಿ ಮಕ್ಕಳು ಬಂದಾಗ. ತುಂಬಾ ಖುಷಿ ಆಯಿತು. ಇಬ್ಬರು ಮಕ್ಕಳು ತುಂಬ ಫ್ರೀಯಾಗಿ ಮಾತಾಡಿದ್ರು. ಆ ಥರ ಮಕ್ಕಳಿದ್ದರೆ ನನಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಮತ್ತು ಇದೇ ಥರ ಫ್ರೆಂಡ್ಸ್ ಜೊತೆಗೆ ಇರೋದಂದರೆ ತುಂಬಾ ಖುಷಿ ಆಗುತ್ತೆ, ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಪ್ರತಿಯೊಂದು ವಿಷಯನೂ ನಾವು ಎಲ್ಲರ ಹತ್ರ ಎಲ್ಲನೂ ಮಾತಾಡೋಕ್ಕಾಗಲ್ಲ. ಅದೇ ಫ್ರೆಂಡ್ಸ್ ಅಂತ ಬಂದಾಗ ನಾವು ಎಂಥ ಗುಟ್ಟಾಗಿರೋ ವಿಚಾರ ಇದ್ದರೂ ಕೂಡ ಫ್ರೆಂಡ್ಸ್ ಹತ್ರ ನಾವು ಬಿಚ್ಚಿ ಮಾತಾಡ್ತೀವಿ, ಮನಸ್ಸು ಬಿಚ್ಚಿ ಮಾತಾಡ್ತೀವಿ, ಪ್ರತಿಯೊಂದು ವಿಷಯನೂ ಹಂಚ್ಕೋತೀವಿ. ಅದೊಂದು ಫ್ರೆಂಡ್ಸ್ ಅನ್ನೋದೇ ನಮ್ಮ ಮನಸ್ಸಿದ್ದಂಗೆ. ಅದು ಪ್ರತಿಯೊಂದು ನಮಗೆ ನಾವೇ ಹೇಗೆ ಅಂದ್ಕೊತೀವೋ ಆ ಥರ ಅವರು ಕೂಡ ನಮ್ಮ ಜೊತೇಲಿದ್ದಾಗ ನಾವು ಎಲ್ಲನೂ ಹೇಳ್ಕೊತೀವಿ. ಒಂದು ಕಷ್ಟ ಸುಖ ಏನೇ ಆಗಿರಲಿ, ಇವತ್ತು ಬೇಜಾರಾದರೂ ಖುಷಿ ಆದರೂ ಪ್ರತಿಯೊಂದು ಅವ್ರ ಹತ್ರ ಹಂಚ್ಕೊಳ್ಳೋಕ್ಕೆ ಆಗುತ್ತೆ ನಮಗೆ. ಅದೊಂದು ದೇವ್ರು ಕೊಟ್ಟಿರೋ ವರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಅಂದರೆ. ಅದೇ ಹೆತ್ತವ್ರ ಹತ್ರ ಕೂಡ ನಾವು ಅಷ್ಟೊಂದು ಫ್ರೀಯಾಗಿ ಹಂಚ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಭಯ ಇರುತ್ತೆ. ಪ್ರತಿಯೊಂದು ಹೇಳ್ಕೊಂಡಾಗ ಅಪ್ಪ ಬೈತಾರೆ, ಅಮ್ಮ ಬೈತಾರೆ ಅನ್ನೋ ಭಯ ಇರುತ್ತೆ. ಆದರೆ ಫ್ರೆಂಡ್ಸ್ ಹತ್ರ ಆ ಥರ ಇರೋಲ್ಲ, ಪ್ರತಿಯೊಂದು ಮನಸ್ಸು ಬಿಚ್ಚಿ ಮಾತಾಡುವಂಥದ್ದಿರುತ್ತೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗೆ. ಅದು 2 ದಿವಸ ನಾವು ಹೇಗೆ ಕಳೆದ್ವಿ ಅಂತಲೇ ಗೊತ್ತಾಗಲಿಲ್ಲ. ಬೇಜಾರು ಕೂಡ ಆಯಿತು ನನಗೆ, ಯಾಕಂದರೆ 2 ದಿವಸ ಇಷ್ಟು ಬೇಗ ಹೋಯ್ತಾ, ನಾವು ಇನ್ನೂ ಸ್ವಲ್ಪ ಇನ್ನೂ ಟೈಮ್ ಇರಬೇಕಾಗಿತ್ತು ಅನ್ನೋಷ್ಟು ಆಯಿತು ನಮಗೆ. ಇನ್ನೂ 2 ದಿವಸ ಇರಬೇಕು ಅಂದರೆ ಅವ್ರಿಗೆ ಅಮಾವಾಸ್ಯೆ ಎಲ್ಲ ಬಂತು. ಆದರೆ ಅಂದರೆ ಮನೆ ಬಿಟ್ಟು ಬಂದ ಬಳಿಕ ಪ್ರಾಬ್ಲಮ್ ಅಂತ ಆಗ್ತಾವಲ್ಲ, ಹಾಗಾಗಿ ಅವರು ಬಂದು ಮನೆ ಬಿಟ್ಟು ಬಂದು 2-3 ದಿವಸ ಆಗಿತ್ತು. ಹಾಗಾಗಿ ಇಲ್ಲ ಹೋಗಲೇಬೇಕು ಅಂತ ರೆಡಿಯಾಗಿ ಹೋದರು. ಮತ್ತೆ ಯಾವಾಗ ಸಿಗಲಿ ಬೇಗ ಅಂತ ನಾನು ಕೇಳ್ಕೊತೀನಿ. ಮತ್ತು ಅವ್ರಿಗೆ ಬಿಟ್ಟು ನಾನು ಬಸ್ಸಲ್ಲೇ ಬಂದು ಕೂತ್ಕೊಂಡೆ.
ನೋಡಿ, ವಿಜುಗ ಬಸ್ ಸ್ಟಾಪಲ್ಲಿ ಬಿಟ್ಟು ಬಸ್ಸಿಗೆ ಕೂರಿಸಿ ಬಂದ ಮನೆಗೆ.
ನನಗೆ ಬಸ್ಸಲ್ಲಿ ಮತ್ತೆ ಒಬ್ಬರು ಫ್ರೆಂಡ್ ಸಿಕ್ಕರು, ಅವ್ರದ್ದು ವಿಡಿಯೋ ಮಾಡಲಿಲ್ಲ, ನನ್ನ ಹಳೆ ಫ್ರೆಂಡು.
ನಾನು ಕೂಡ ಇವಾಗ ಒಂದು ಮುಖ ತೊಳ್ಕೊಂಡೆ, ಸುಸ್ತಾಯಿತು. ಮತ್ತು ಹಾಗೆ ತುಂಬಾ ಖುಷಿ ಆಯಿತು, ಹಾಗೆ ತುಂಬಾ ಬೇಜಾರು ಆಯಿತು. ನಾನು ಬಂದು 2 ದಿವಸ ಆಯಿತು, ತುಂಬ ಟೈಮ್ ಪಾಸ್ ಆಯಿತು, ತುಂಬಾ ಖುಷಿ ಅಂದರೆ ಖುಷಿ, ತುಂಬ ತುಂಬ ಎಂಜಾಯ್ ಮಾಡಿದ್ವಿ. ವಿಡಿಯೋ ಕಮ್ಮಿ ಆಯಿತು, ನಾವು ಮಾಡೋದು ಎಂಜಾಯ್ ಅಂತೂ ತುಂಬಾ ಆಯಿತು.
ಈಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ನೋಡಿ. ನಿನ್ನೆ ತುಂಬಾ ಅಂದರೆ ಹೆಂಗಂದರೆ ಟೈಮ್ ಮುಗಿದೇ ಗೊತ್ತಾಗಲಿಲ್ಲ.
ಕೂಡು ಕುಟುಂಬ.
ಮಕ್ಕಳಾಗಲಿ ದೊಡ್ಡವ್ರು ನಾವಾಗಲಿ, ಒಳ್ಳೆ ಮಕ್ಕಳ ಜೊತೆಗೆ ನಾವು ಚಿಕ್ಕ ಮಕ್ಕಳಾಗಿ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ಯಾವಾಗಲೂ ಹೀಗೆ ಇರಬೇಕಂತ ನಾನಂತೂ ಇಷ್ಟಪಡ್ತೀನಿ. ಯಾರ್ಯಾರು ನಿಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೋ ಅದೇ ಥರ ನೀವು ಕೂಡ ಅವ್ರ ಜೊತೆಗೆ ಅಷ್ಟೇ ಖುಷಿಯಾಗಿರಿ. ನಾವು ಯಾವಾಗಲೂ ಅದೇ ಥರ ಇರಲಿ ಅಂತ ಹರಸ್ತಿ ಅಂತ ಕೇಳ್ಕೊತೀನಿ. ಭಾಗ್ಯ ಸ್ವೀಟ್ ಕೊಟ್ಟಿದ್ದಾರೆ ಭಾಗ್ಯಗೆ ಅಂತ ಮತ್ತೆ ಒಂದು ಬಾಕ್ಸು ದೂದ್ ಪೇಡ.
ದೂದ್ ಬೇಡ.
ಬರೋ ಟೈಮಲ್ಲಿ ಒಂದು ಸ್ವೀಟ್ ಬಾಕ್ಸು ಮತ್ತು ಕುರ್ಕುರೆ ಎಲ್ಲ ಕೊಡ್ಸಿದ್ರಿಲ್ಲ ಭಾಗ್ಯನಿಗೆ ತೊಗೊಂಡೋಗಿ ಅಂತ ತೊಗೊಂಬಂದೆ. ನೋಡಿ ಭಾಗ್ಯ ಮಜಾ ಮಾಡ್ತಾವಳೆ ಇವಾಗ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾವಾಗಲೂ ನಾವು ಹೀಗೆ ಸಿಗ್ತಾ ಇರಲಿ, ಎಂಜಾಯ್ ಮಾಡ್ತಾ ಇರಲಿ, ಹಾಗೆ ನಾವು ಇನ್ನೂ ಹತ್ರ ಆಗ್ತಾನೆ ಇರಬೇಕು. ಯಾವುದೇ ಕಾರಣಕ್ಕೂ ಈ ಪ್ರೀತಿ ಕಮ್ಮಿ ಆಗಬಾರ್ದು, ಕಾಳಜಿ ವಿಶ್ವಾಸ ಯಾವುದು ಕೂಡ ಕಮ್ಮಿ ಆಗಬಾರ್ದು. ಯಾವುದೇ ಒಂದು ಮಾತಿಂದಾಗಲಿ ಒಂದು ಏನೇ ಆಗಲಿ ಒಂದು ಹೆಚ್ಚು ಕಮ್ಮಿ ಏನೇ ಆದ್ರೂ ಅದನ್ನು ಅನುಸರಿಸಿ ಎಲ್ಲ ಹೋಗಲಿ ಫ್ರೆಂಡ್ಸು ಅಂತ ನಾನು ಕೇಳ್ಕೊತೀನಿ. ಹಾಗೆ ಮತ್ತು ಒಂದು ಮನೆ ಅಂದಮೇಲೆ ಒಂದು ಮಾತು ಬರುತ್ತಂತೆ, ಹಾಗೆ ಫ್ರೆಂಡ್ಶಿಪ್ಪಲ್ಲಿ ಕೂಡ ಒಂದು ಮಾತು ಬರುತ್ತೆ ಹೋಗುತ್ತೆ. ಪ್ರತಿಯೊಬ್ಬರೂ ಒಂದೊಂದು ಮಾತನ್ನ ಅದನ್ನ ಅರ್ಥ ಮಾಡಿಕೊಂಡು ಆಮೇಲೆ ತಪ್ಪು ಸರಿ ಅಂತ ನಾವೇನು ತಿಳ್ಕೊಂಡು ನಮ್ಮದೇ ತಪ್ಪಾಗಿದ್ರೆ ನಾವು ಸಾರಿ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಕೆಲವೊಂದು ಫ್ರೆಂಡ್ಶಿಪ್ಗಳು ಏನಾಗುತ್ತೆ, ಚಿಕ್ಕ ಚಿಕ್ಕ ಮಾತಲ್ಲೇ ಫ್ರೆಂಡ್ಶಿಪ್ಪೇ ಮುರಿದೋಗುತ್ತೆ. ಅದೇ ನಾನು ಏನು ಹೇಳ್ತೀನಿ ಅಂದರೆ, ಇವಾಗ ನಮ್ಮ ಅಕ್ಕ ತಂಗಿ ಆದರೆ ನಾವು ಫ್ರೆಂಡ್ಶಿಪ್ಪಲ್ಲಿ ಯಾವತ್ತೂ ನಾವು ಬಿಟ್ಕೊಡಲ್ಲ ಅಲ್ವಾ? ಸಾರಿ, ಅಕ್ಕ ತಂಗಿ ಅಂದರೆ ಜಗಳ ಮಾಡ್ತೀವಿ ಮತ್ತೆ ಒಂದಾಗ್ತೀವಿ. ಅದೇ ಥರ ಫ್ರೆಂಡ್ಶಿಪ್ ಕೂಡ ಅಕ್ಕ ತಂಗಿ ಅಂತ ಒಂದು ಫ್ರೆಂಡ್ಸ್ ಅಂತ ಅಂದಮೇಲೆ ಅದನ್ನು ಫ್ಯಾಮ್ಲಿ ಅಂತ ಅಂದ್ಕೊಂಡಿರ್ತೀವಿ, ಅದಕ್ಕಿಂತ ಹೆಚ್ಚಾಗಿ ಅಂದ್ಕೊಂಡಿರ್ತೀವಿ. ಯಾಕಂದರೆ ಪ್ರತಿಯೊಂದು ವಿಷಯನೂ ಅವ್ರ ಹತ್ರ ಹೇಳ್ಕೊತೀವಿ. ನಾವು ಅಪ್ಪ ಅಮ್ಮನ ಹತ್ರ ಅಕ್ಕ ತಂಗಿಯರ ಹತ್ರ ಹೇಳ್ಕೊಳಲ್ಲ, ಅಂಥದ್ದು ಕೂಡ ಅವ್ರ ಹತ್ರ ನಾವು ಫ್ರೆಂಡ್ಶಿಪ್ ಹತ್ರ ಹೇಳ್ಕೊತೀವಿ ಅಂದರೆ ಅದು ಅವ್ರಿಗಿಂತ ಮೀರಿಸಿರೋದು ಫ್ರೆಂಡ್ಶಿಪ್ಪು. ಹಾಗಾಗಿ ಪ್ರತಿಯೊಬ್ಬರಿಗೂ ಯಾವುದೋ ಒಂದು ಸಣ್ಣ ಸಣ್ಣ ಮಾತಿಗಾಗಿ ಮುನಿಸ್ಕೊಂಡು ಫ್ರೆಂಡ್ಶಿಪ್ನ ಕಟ್ ಮಾಡಿಕೊಂಡು ದೂರ ಆಗೋದೆಲ್ಲ ಮಾಡಬೇಡಿ. ನನ್ನ ಫ್ರೆಂಡ್ಸು ಸ್ವಲ್ಪ ಹಾಗಾಗಿದೆ ಫ್ರೆಂಡ್ಶಿಪ್ಪಲ್ಲಿ. ನನಗೆ ಪ್ರತಿಯೊಂದು ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ಬೇಕಾದ್ರೆ ನಂಗೆ ಅದೇ ನೆನಪಿಗೆ ಬರುತ್ತೆ, ಹಾಗೆ ಹೇಳ್ತಾ ಇದ್ದೀನಿ. ನಾವು ಯಾವಾಗ್ಲೂ ಹೇಳೋದೊಂದೇ, ಯಾವಾಗಲೂ ಏನೇ ಆಗಿದ್ರು ಇದೇ ಥರ ಇರೋಣ. ಎಲ್ಲರೂ ಯೂಟ್ಯೂಬ್ ಫ್ರೆಂಡ್ಸು ಇದೇ ಥರ ಒಂದು ದೊಡ್ಡ ಒಂದು ಸಮುದ್ರ ಇದ್ದಂಗೆ, ಒಂದು ಗುಬ್ಬಿ ಗೂಡು ಥರ ನಾವು ಆ ಗೂಡಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಅಮ್ಮ
ಹಾಗೆ ಎಲ್ಲರೂ ಇರೋಣ, ನೀವೇನಂತೀರ? ಹಾಗೆ ಇರೋಣ ಅಂತ ಎಲ್ಲರೂ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಾರಿ ಕೇಳ್ತೀನಿ ಫಸ್ಟು ಎಲ್ಲರಿಗೂ ಕೂಡ, ಯಾಕಂದರೆ ತುಂಬ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಗೊತ್ತಲ್ಲ, ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ವಿಡಿಯೋ ಮಾಡೋಕ್ಕಾಗಲ್ಲ, ಆಮೇಲೆ ಅದು ಇದು ಅಂದ್ಕೊಂಡು ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಓಕೆ ಫ್ರೆಂಡ್ಸ್, ಮತ್ತೆ
ಅವ್ರ ಫೋನಾಗ ಬರ್ತದಂತ.
ಅವರು ವಿಜು ವಿಲೇಜ್ ಲೈಫ್ ಅಂತ ಇದೆ. ಯಾರಾದರೂ ನೋಡಿಲ್ಲ ಅಂದರೆ ಅವರು ವಿಡಿಯೋ ಮಾಡಿದ್ದಾರೆ, ಅದ್ರಲ್ಲಿ ಕೂಡ ಸ್ವಲ್ಪ ಎಂಜಾಯ್ಮೆಂಟ್ ಮಾಡಿದ್ದಿದೆ. ಅದು ವಿಡಿಯೋ ಯೂಟ್ಯೂಬಲ್ಲಿ ನೋಡಿ ನೀವು. ಅವ್ರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ, ಇದೇ ಥರ ಸಹಕಾರ ತೋರಿಸಿ ಅಂತ ಕೇಳ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಸದಾ ಹೀಗೆ ಇರಲಿ. ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಅಡುಗೆ ಅಂತೂ ಎಲ್ಲ ಇದೆ, ಅಡುಗೆ ಅಂತೂ ಏನು ಮಾಡಲ್ಲ.
ಅಮ್ಮ ಕೊಡವಳೆ.
ಭಾಗ್ಯ ಹುಚ್ಚೋ ಥರ ಆಟ ಆಡ್ತಾ ಇದ್ದಾರೆ. ಭಾಗ್ಯನ ಆಮೇಲೆ ವಿಚಾರಿಸ್ಕೊಳ್ಳೋಣ. ನೀನು ವಿಚಾರಿಸ್ಕೋತೀನಿ ಭಾಗ್ಯ, ಇನ್ನೊಂದು ಆಟ ಆಡ್ತಾ ಇದ್ದಾಳೆ ಭಾಗ್ಯ. ಏನು ವಿಚಾರಿಸ್ಕೊಳಕ್ಕೆ ಏನು ಪಾಪ ತಪ್ಪು ಮಾಡಿಲ್ಲ, ಸುಮ್ಮನೆ ಹೇಳಿದೆ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ಬ್ಲಾಗಲ್ಲಿ ಸಿಗ್ತೀನಿ. ಮತ್ತೆ ನಾನು ಹೋಗ್ತೇನಲ್ವ, ಅವಾಗ ಮತ್ತೆ ಎಂಜಾಯ್ ಮಾಡೋಣ, ಮತ್ತೆ ಸಿಗ್ತಾರೆ. ಅದೇ ಖುಷಿ ಇರಬೇಕು ನನಗೆ. ನನಗೆ ಏನಂದರೆ ಕಳಿಸ್ಕೊಟ್ಟೆ ಅಂತ ಬೇಜಾರು ಮನಸ್ಸಿಗೆ ಸ್ವಲ್ಪ ಇರುತ್ತೆ, ಆದರೆ ಅದು ಅಷ್ಟು ಒಂದು ಅನಿಸಲ್ಲ. ಯಾಕಂದರೆ ಮತ್ತೆ ನಾವು ಹೋಗಿ ಸೇರ್ಬೇತೀವಿ, ಇರ್ತೀವಿ, ಒಂದೇ ಊರಲ್ವಾ. ಕುರ್ಕುರಿ ತಿಂತಾಯಿದ್ದೀವಿ. ಓಕೆ ಫ್ರೆಂಡ್ಸ್,
ಚಿಕ್ಕಿನೂ ಕಳ್ಸಾರಲ್ಲ.
ಏನೈತೆ?
ಚಿಕ್ಕಿ.
ನೋಡೇ ಇಲ್ಲ ನಾನದು.
ಚಿಕ್ಕಿ ಚಾಚಾ.
ನೋಡಿಲ್ಲ.
ಚಾ ಚಾ ಚಾ. ಅಪ್ಪನ ಫೇವರೇಟ್.
ಚಕ್ಕಿ ಚಿಕ್ಕಿ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಯ್ ಬಾಯ್.
ಬಾಯ್ ಎಲ್ಲರಿಗೂ.